ನಮಸ್ತೆ, Nammis Hobbies YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ. ಎಲ್ಲರೂ ಹೇಗಿದ್ದೀರಿ? ನಾನಿವತ್ತು ನಿಮಗೋಸ್ಕರ ಒಂದು ದೋಸೆ, ಚಪಾತಿ ಹಾಗೆ ರೊಟ್ಟಿಗೆ ಒಂದು ಒಳ್ಳೆ ಕಾಂಬಿನೇಷನ್ ಗ್ರೇವಿ ಮಾಡೋದು ಹೇಗೆ ಅಂತ ತಿಳಿಸ್ಕೊಡ್ತೀನಿ. ತುಂಬಾ ಸಿಂಪಲ್ಲಾಗಿ ಮಾಡ್ಬೋದಾದಂಥ ಗ್ರೇವಿ ಇದು. ಇದು ಚಪಾತಿಗಂತೂ ತುಂಬಾ ಬೆಸ್ಟಾಗಿರುವಂತಹ ಗ್ರೇವಿ, ಹಾಗೆ ಅಕ್ಕಿ ರೊಟ್ಟಿ ಜೊತೆಗೂ ತುಂಬಾ ಚೆನ್ನಾಗಿರುತ್ತೆ. ಹಾಗೆ ಅದನ್ನು ಮಾಡಲಿಕ್ಕಿಂತ ಮೊದಲು ಯಾರೆಲ್ಲ ಹೊಸಬ್ರು ನನ್ನ ಚಾನಲ್ನ ನೋಡ್ತಾ ಇದ್ದೀರಿ, ಆದಷ್ಟು ಬೇಗ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲೇ ಕಾಣುವ ಬೆಲ್ ಬಟನ್ ಒತ್ತಿ ಆಲನ್ನು ನೋಟಿಫಿಕೇಷನ್ಗೆ ಕ್ಲಿಕ್ ಮಾಡಿದರೆ ನಾನು ಹಾಕುವ ಎಲ್ಲ ವಿಡಿಯೋಗಳ ನೋಟಿಫಿಕೇಷನ್ ನಿಮಗೆ ಸಿಗುತ್ತೆ. ಖಂಡಿತವಾಗಿಯೂ ಈ ರೆಸಿಪಿನ ನೀವೆಲ್ಲರೂ ಕೂಡ ಲೈಕ್ ಮಾಡಿ, ಹಾಗೆ ಕಮೆಂಟ್ ಮಾಡಿ, ವಿಡಿಯೋನ ಸ್ಕಿಪ್ ಮಾಡಬೇಡಿ ಯಾವ ಕಾರಣಕ್ಕೂ. ನಾನು ಬಾಳೆಕಾಯಿಯಿಂದ ಇವತ್ತು ಒಂದು ರುಚಿಯಾಗಿರುವಂಥ ಗ್ರೇವಿ ಮಾಡೋದನ್ನು ತಿಳಿಸ್ಕೊಡ್ತಾ ಇದ್ದೀನಿ. ಬಾಳೆಕಾಯಿದ ಸಿಪ್ಪೆಯನ್ನು ತೆಗೆದು ನಾನು ಸಣ್ಣಗೆ ಇದನ್ನು ಹೆಚ್ಚಿ ನೀರಿಗೆ ಹಾಕಿಟ್ಕೊಂಡಿದ್ದೀನಿ. ನೀವು ಕ್ವಾಂಟಿಟಿನ ನೋಡ್ಕೊಳ್ಳಿ, ನಿಮ್ಮ ಮನೇಲಿ ತುಂಬ ಜನ ಇದ್ದರೆ ಒಂದು 3ರಿಂದ 4 ಬಾಳೆಕಾಯಿನ ತಗೊಂಡ್ರೆ ಸಾಕಾಗುತ್ತೆ. ನಾನು ಒಂದು 2 ಬಾಳೆಕಾಯಿನ ಸಿಪ್ಪೆ ತೆಗೆದು ಈ ರೀತಿ ಕಟ್ ಮಾಡಿ ನೀರೊಳಗೆ ಹಾಕಿಟ್ಕೊಂಡಿದ್ದೀನಿ. ನೀರಿಗೆ ಹಾಕೋದ್ರಿಂದ ಬಾಳೆಕಾಯಿ ಕಪ್ಪು ಬಣ್ಣಕ್ಕೆ ಬರಲ್ಲ. ಹಾಗೆ ನೀವು ಇಟ್ಟರೆ ಗಾಳಿಗೆ ಕಪ್ಪು ಬಣ್ಣ ಬರುತ್ತೆ ಬಾಳೆಕಾಯಿ. ಈಗ ಇದಕ್ಕೆ ಗ್ರೇವಿಗೆ ಮಸಾಲೆನ ರೆಡಿ ಮಾಡ್ಕೊಳ್ಳೋಣ. ಗ್ಯಾಸ್ ಹಚ್ಚಿ ಗ್ಯಾಸ್ ಮೇಲೆ ಒಂದು ಬಾಣಲೆನ ಇಟ್ಕೊಂಡು ಅದಕ್ಕೆ ಒಂದು 2 ಸ್ಪೂನಷ್ಟು ಎಣ್ಣೆನ ಹಾಕ್ತಾ ಇದ್ದೀನಿ. ಎಣ್ಣೆ ಬಿಸಿ ಆದ ನಂತರ ನಾವು ಇದಕ್ಕೆ ಮಸಾಲೆ ಐಟಮ್ಗಳನ್ನು ಹಾಕ್ಕೊಂಡು ಹುರ್ಕೊಂಡು ಗ್ರೇವಿನ ರೆಡಿ ಮಾಡ್ಕೊಳ್ಳೋಣ. ಎಣ್ಣೆ ಬಿಸಿಯಾಗಿದೆ. ಈಗ ನಾನು 1.5 ಸ್ಪೂನಷ್ಟು ಕೊತ್ತಂಬರಿನ ಹಾಕ್ತಾ ಇದ್ದೀನಿ. ಹಾಗೆ 1 ಸ್ಪೂನಷ್ಟು ಜೀರಿಗೆನ ಇದಕ್ಕೆ ಸೇರಿಸ್ಕೊಳ್ತಾ ಇದ್ದೀನಿ. ಅದ್ರ ಜೊತೆಗೆ ಒಂದು 4ರಿಂದ 6 ಮೆಣಸಿನ ಕಾಳನ್ನು ತಗೊಂಡಿದ್ದೀನಿ ಖಾರಕ್ಕೆ ಅಂತ. ಜೊತೆಗೆ ನಾನು ಒಣ ಮೆಣಸಿನಕಾಯಿ ಹಾಕೋದ್ರಿಂದ ಇದು ಸ್ವಲ್ಪ ಹಾಕ್ತಾಯಿದ್ದೀನಿ ಅಷ್ಟೇ. ಒಂದು 4ರಿಂದ 6 ಮೆಣಸಿನಕಾಳನ್ನು ಹಾಕಿದ್ದೀನಿ. ಇದನ್ನೆಲ್ಲ ಚೆನ್ನಾಗಿ ಎಣ್ಣೆಯಲ್ಲಿ ಫ್ರೈ ಮಾಡ್ಕೊಳ್ಳಿ. ಫ್ರೈ ಮಾಡಿಕೊಂಡು ಆದ ನಂತರ ಇದಕ್ಕೆ ಉಳಿದ ಸಾಮಾನುಗಳನ್ನು, ಅಂದರೆ ಉಳಿದ ಸಾಮಗ್ರಿಗಳನ್ನು ನಾವು ಹಾಕ್ಕೊಳ್ಳೋಣ. ಹಾಗೆ ಇದು ಚಪಾತಿಗೆ ತುಂಬಾ ಚೆನ್ನಾಗಿರುತ್ತೆ, ಅಕ್ಕಿ ರೊಟ್ಟಿ ಜೊತೆಗೆ ತುಂಬಾ ಚೆನ್ನಾಗಿರುತ್ತೆ. ನಾನು ಒಂದು 6ರಿಂದ 8 ಬೆಳ್ಳುಳ್ಳಿ ಹೆಸಳು ಹಾಗೆ ಒಂದು ದೊಡ್ಡ ಈರುಳ್ಳಿನ ಸಣ್ಣ ಕಟ್ ಮಾಡಿಕೊಂಡು ಇದಕ್ಕೆ ಹಾಕ್ಕೊಂಡು ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಈರುಳ್ಳಿ ಹಾಕೋದ್ರಿಂದ ಗ್ರೇವಿ ಸ್ವಲ್ಪ ಗಟ್ಟಿಯಾಗಿ ಬರೋದ್ರಿಂದ ನಾನು ಈರುಳ್ಳಿನ ಹಾಕ್ತಾ ಇರೋದು. ಈರುಳ್ಳಿ ಸ್ವಲ್ಪ ಕೆಂಪು ಬಣ್ಣ ಬರೋ ತನಕ ಇದನ್ನು ಫ್ರೈ ಮಾಡ್ಕೊಳ್ಳೋಣ. ಹಾಗೆ ಯಾರೆಲ್ಲ ಹೊಸಬ್ರು ನನ್ನ ಚಾನಲ್ಗೆ ಇನ್ನೂ ಕನೆಕ್ಟ್ ಆಗದೇ ಇದ್ದರೆ ಆದಷ್ಟು ಬೇಗ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ, ಹಾಗೆ ವಿಡಿಯೋನ ಶೇರ್ ಮಾಡಿ, ಲೈಕ್ ಮಾಡಿ, ನಿಮ್ಮ ಅನಿಸಿಕೆನ ಕಮೆಂಟ್ ಮೂಲಕ ತಿಳಿಸಿ. ಒಂದು 3 ಚಕ್ಕೆನ, ಅಂದರೆ ದಾಲ್ಚಿನ್ನಿ ಚಕ್ಕೆನ ಇದಕ್ಕೆ ಹಾಕ್ತಾ ಇದ್ದೀನಿ. ಹಾಗೆ ಒಂದು 4ರಿಂದ 5 ಲವಂಗನ ಸೇರಿಸ್ತಾ ಇದ್ದೀನಿ. ಇದಕ್ಕೆ ಗರಂ ಮಸಾಲೆನ ಜಾಸ್ತಿ ಹಾಕ್ಕೊಳ್ಳಲ್ಲ, ಬೇಕಿದ್ರೆ ನೀವು ಗರಂ ಮಸಾಲೆ ಪೌಡರ್ನ ಇದಕ್ಕೆ ಆ್ಯಡ್ ಮಾಡ್ಕೊಳ್ಬೋದು. ಗರಂ ಮಸಾಲೆ ಜಾಸ್ತಿ ಹಾಕಿದರೆ ಗರಂ ಮಸಾಲೆದೇ ಸ್ಮೆಲ್ ಬರ್ತಾ ಇರುತ್ತೆ ಗ್ರೇವಿ, ಅದಕ್ಕೋಸ್ಕರ ಸ್ವಲ್ಪ ಲೈಟಾಗಿ ಗರಂ ಮಸಾಲೆನ ಸೇರಿಸ್ತಾ ಇದ್ದೀನಿ. ಇವೆಲ್ಲವನ್ನು ಚೆನ್ನಾಗಿ ಎಣ್ಣೆಯಲ್ಲಿ ಕೆಂಪು ಬಣ್ಣ ಬರೋ ತನಕ ಇದನ್ನು ಫ್ರೈ ಮಾಡ್ಕೊಳ್ಳೋಣ. ನಂತರ ನಾವು ಇದಕ್ಕೆ ಒಣಮೆಣಸನ್ನು ಸೇರಿಸ್ಕೊಂಡ್ರೆ ಸಾಕಾಗುತ್ತೆ. ಸ್ವಲ್ಪ ಈರುಳ್ಳಿ ಕೆಂಪು ಬಣ್ಣ ಬರೋ ತನಕ ಇದನ್ನು ಫ್ರೈ ಮಾಡಿ. ಇದು ಅಕ್ಕಿ ರೊಟ್ಟಿಗೆ ಒಳ್ಳೆ ಕಾಂಬಿನೇಷನ್ನು. ಬಾಳೆಕಾಯಿಂದ ನಾನು ಹಿಂದೆ ಚಟ್ನಿ ಮಾಡೋ ರೆಸಿಪಿನ ಹಾಕಿದ್ದೀನಿ, ಅದನ್ನು ಸಹ ನೋಡದೇ ಇದ್ದರೆ ಅದನ್ನು ಸಹ ನೋಡಿ ನೀವು. ಹಾಗೆ ನಾನು ತುಂಬಾ ಗ್ರೇವಿ ಮತ್ತು ಗೊಜ್ಜು ರೆಸಿಪಿಗಳನ್ನು ಹಾಕಿದ್ದೀನಿ, ಡಿಸ್ಕ್ರಿಪ್ಷನಲ್ಲಿ ಅದರ ಲಿಂಕನ್ನು ಹಾಕ್ತೀನಿ ಈಗ. ಹಾಗೆ ನೀವು ಅದನ್ನು ಕೂಡ ಟ್ರೈ ಮಾಡಿ. ನಾನು ಒಂದು 3 ಒಣಮೆಣಸಿನ್ಕಾಯನ್ನು ತಕ್ಕೊಂಡಿದ್ದೀನಿ. ಸ್ವಲ್ಪ ಮೆಣಸಿನಕಾಳು ಜೊತೆಗೆ 3 ಒಣಮೆಣಸಿನ್ಕಾಯಿ ಖಾರಕ್ಕೆ ಅಂತ, ಜಾಸ್ತಿ ಖಾರ ಬೇಡ ಅಂತ ಸ್ವಲ್ಪ ಲೈಟಾಗಿ ಖಾರ ಇರಲಿ ಅಂತ ಹಾಕ್ಕೊಂಡಿರೋದಷ್ಟೇ. ಒಣಮೆಣಸು ಹಾಕಿದ ನಂತರ ಚೆನ್ನಾಗಿ ಇದನ್ನು ಫ್ರೈ ಮಾಡ್ಕೊಳ್ಳೋಣ ಎಣ್ಣೆಯಲ್ಲಿ. ಹಾಗೆಯೇ ಈ ರೆಸಿಪಿ ನಿಮ್ಮೆಲ್ಲರಿಗೂ ಇಷ್ಟ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ ನಾನು. ಖಂಡಿತವಾಗಿಯೂ ಇಲ್ಲ ಇದಕ್ಕೆ ಒಂದು ಲೈಕ್ ಮಾಡಿ. ಈಗ ಒಂದು ಟೊಮೆಟೊ ಹಣ್ಣು, ದೊಡ್ಡ ಸೈಜಿನ ಟೊಮೆಟೊ ಹಣ್ಣನ್ನು ಕಟ್ ಮಾಡಿ ಹಾಕ್ಕೊಂಡಿದ್ದೀನಿ. ಟೊಮೆಟೊ ಪ್ಯೂರಿ ಕೂಡ ಹಾಕ್ಕೊಳ್ಬೋದು. ಅದಕ್ಕಿಂತ ಟೊಮೆಟೊ ಪ್ಯೂರಿ ಮನೇಲಿ ಇಲ್ಲದೆ ಇದ್ದರೆ ನೀವು ಟೊಮೆಟೊನ ಇದಕ್ಕೆ ಸೇರಿಸ್ಕೊಳ್ಬೋದು. ಟೊಮೆಟೊ ಮತ್ತು ನೀರುಳ್ಳಿ ಹಾಕೋದ್ರಿಂದ ನೀವು ತೆಂಗಿನಕಾಯಿ ಹಾಕೋ ಅವಶ್ಯಕತೆ ಇರಲ್ಲ. ಇದಕ್ಕೆ ತೆಂಗಿನಕಾಯಿ ಹಾಕದೆ ಮಾಡುವಂತಹ ಒಂದು ರುಚಿಕರವಾದ ಬಾಳೆಕಾಯಿಯ ಗ್ರೇವಿ ಇದು. ತುಂಬಾ ಚೆನ್ನಾಗಿರುತ್ತೆ ಈ ರೆಸಿಪಿ. ಬಾಳೆಕಾಯಿಯಿಂದ ನೀವು ಫ್ರೈ ಅಥವಾ ಪಲ್ಯನ ಮಾಡಿರ್ತೀರಿ. ಒಂದು ಅರ್ಧ ಕಪ್, ಒಂದು ಕಪ್ನಲ್ಲಿ ಒಂದು ಅರ್ಧ ಕಪ್ಪದಷ್ಟು ನೀರನ್ನು ಇದಕ್ಕೆ ನಾನು ಸೇರಿಸ್ಕೊಳ್ತಾ ಇದ್ದೀನಿ. ನೀರು ಹಾಕಿದ ನಂತರ ಒಂದು ಸಣ್ಣ ಕುದಿ ಬಂದರೆ ಸಾಕಾಗುತ್ತೆ. ಸ್ವಲ್ಪ ಒಣಮೆಣಸು ನೀರಲ್ಲಿ ಸ್ವಲ್ಪ ಬೆಂದರೆ ತುಂಬಾ ಗ್ರೇವಿ ಚೆನ್ನಾಗಿ ಬರುತ್ತೆ ಅಂತ ಈ ಥರ ಮಾಡ್ಕೊಳ್ತಾ ಇದ್ದೀನಿ. ಹಾಗೆ ಎಲ್ಲರೂ ಕೂಡ ನನ್ನ ಹಿಂದಿನ ಎಲ್ಲ ವಿಡಿಯೋಗಳನ್ನು ನೋಡಿ ಒಳ್ಳೆಯ ರೆಸ್ಪಾನ್ಸ್ ಕೊಡ್ತಾ ಇದ್ದೀರಿ. ತುಂಬಾ ಖುಷಿಯಾಗಿದೆ ನನಗೆ. ನಿಮ್ಮೆಲ್ಲರ ಪ್ರೋತ್ಸಾಹ ಖಂಡಿತವಾಗಿಯೂ ಹೀಗೆ ಇರಲಿ ಅಂತ ಅಂದ್ಕೊಳ್ತೀನಿ ನಾನು. ನೋಡಿ, ಈ ರೀತಿ ಸ್ವಲ್ಪ ನೀರಿನಲ್ಲಿ ಇದು ಚೆನ್ನಾಗಿ ಬೇಯಲಿ ಇದು. ನಂತರ ಇದನ್ನು ಸ್ವಲ್ಪ ತಣ್ಣಗಾಗಲಿಕ್ಕೆ ಬಿಟ್ಟು ನಾವೀಗ ಇದೇ ಗ್ಯಾಸ್ ಮೇಲೆ ಇನ್ನೊಂದು ಬಾಣಲೆನ ಇಟ್ಕೊಂಡು ಒಗ್ಗರಣೆನ ರೆಡಿ ಮಾಡ್ಕೊಳ್ಳೋಣ. ಅಂದರೆ ಬಾಳೆಕಾಯಿನ ಬೇಯಿಸಲಿಕ್ಕೆ ನಾವು ಒಗ್ಗರಣೆನ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಒಂದು ಅರ್ಧ ಕಪ್ನಷ್ಟು ಎಣ್ಣೆನ ಹಾಕ್ತಾ ಇದ್ದೀನಿ. ಎಣ್ಣೆ ಬಿಸಿ ಆದ ನಂತರ ಹೆಚ್ಚಿರುವಂತಹ ಈರುಳ್ಳಿನ ಇದಕ್ಕೆ ಹಾಕ್ಕೊಳ್ಬೇಕು. ಸಣ್ಣಗೆ ಹೆಚ್ಚಿರುವಂತಹ ಈರುಳ್ಳಿ, ಅಂದರೆ ನಾವು ಮಸಾಲೆಗೆ ಒಂದು ದೊಡ್ಡ ಈರುಳ್ಳಿ ಹಾಕೋದ್ರಿಂದ ಒಂದು ಸಣ್ಣ ಈರುಳ್ಳಿ ಇದಕ್ಕೆ ಒಗ್ಗರಣೆಗೆ ಹಾಕ್ಕೊಂಡ್ರೆ ಸಾಕಾಗುತ್ತೆ. ಈರುಳ್ಳಿ ಸಹ ಸ್ವಲ್ಪ ಕೆಂಪು ಬಣ್ಣ ಬರೋ ತನಕ ಇದಕ್ಕೆ ಫ್ರೈ ಮಾಡ್ಕೊಳ್ತಾ ಬನ್ನಿ. ಹಾಗೆ ಇದು ಮೊಸರನ್ನ ಕೂಡ ತುಂಬಾ ಒಳ್ಳೆಯ ರೆಸಿಪಿ ಇದು. ನಂತರ ಈರುಳ್ಳಿ ಫ್ರೈ ಆದ ನಂತರ ಒಂದು ಟೊಮೆಟೊವನ್ನು ನಾನು ಸಣ್ಣಗೆ ಹೆಚ್ಚಿಟ್ಕೊಂಡಿದ್ದೀನಿ, ಅದನ್ನು ಕೂಡ ಇದಕ್ಕೆ ಹಾಕ್ತಾ ಇದ್ದೀನಿ ಒಗ್ಗರಣೆಗೆ. ಟೊಮೆಟೊ ಹಾಕಿದ ನಂತರ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ. ಟೊಮೆಟೊ ಚೆನ್ನಾಗಿ ಫ್ರೈ ಆಗಲಿ ಎಣ್ಣೆಯೊಳಗೆ.
ಟೊಮೆಟೊ ಚೆನ್ನಾಗಿ ಫ್ರೈ ಆಗ್ತಾ ಬಂತು. ಈಗ ಹೆಚ್ಚಿಟ್ಟಿರುವಂಥ ಬಾಳೆಕಾಯಿನ ಇದಕ್ಕೆ ಹಾಕ್ಕೊಳ್ಳೋಣ. ಸಣ್ಣಗೆ ಹೆಚ್ಚಿಟ್ಟಿದ್ದೀವಲ್ಲ ಬಾಳೆಕಾಯಿ, ಅದನ್ನು ಇದಕ್ಕೆ ಹಾಕ್ಕೊಂಡ್ರೆ ಆಯಿತು. ನೀರು ಹಾಕಿ ಇಡೋದ್ರಿಂದ ಬಾಳೆಕಾಯಿ ಕಪ್ಪಾಗಲ್ಲ, ಇಲ್ಲಾದರೆ ಬಾಳೆಕಾಯಿ ಕಪ್ಪಾಗುತ್ತೆ. ನಿಮಗೆ ಗ್ರೇವಿ ಕೂಡ ಸ್ವಲ್ಪ ಕಲರ್ ಚೆನ್ನಾಗಿ ಬರಲ್ಲ, ಕಪ್ಪು ಕಪ್ಪು ತೋರುತ್ತೆ ಬಾಳೆಕಾಯಿ. ಅದರಿಂದ ಸ್ವಲ್ಪ ನೀರೊಳಗೆ ಹಾಕಿ ಇಟ್ಕೊಳ್ಬೇಕು. ನೋಡಿ, ಈಗ ಒಂದ್ಸರಿ ಚೆನ್ನಾಗಿ ಬಾಳೆಕಾಯಿ ಹಾಕಿದ ಮೇಲೆ ಚೆನ್ನಾಗಿ ಫ್ರೈ ಮಾಡಿಕೊಂಡು ಇದಕ್ಕೂ ಸಹ ಒಂದು ಅರ್ಧ ಕಪ್ನಷ್ಟು ನೀರನ್ನು ಹಾಕ್ಕೊಂಡು ಒಂದು 5ಕ್ಕಿಂತ ಕಡಿಮೆ, 5 ನಿಮಿಷನೂ ಬೇಕಾಗಲ್ಲ ಇದು, 5 ನಿಮಿಷದೊಳಗೆ ಚೆನ್ನಾಗಿ ಇದು ಬೇಯುತ್ತೆ. ಒಂದು ಮುಚ್ಚಳನ್ನು ಮುಚ್ಚಿ ಇದನ್ನು ಬೇಯಿಸ್ಕೊಳ್ಳೋಣ. ಅದು ಬೇಯೋ ತನಕ ನಾವು ಈಗ ಮಸಾಲೆನ ರುಬ್ಕೊಳ್ಳೋಣ. ಗ್ರೇವಿಗೆ ಮಸಾಲೆ ರುಬ್ಕೊಳ್ಳೋಣ. ನಾವು ಮೊದಲೇ ಫ್ರೈ ಮಾಡಿಟ್ಟಿರುವಂತಹ ಈರುಳ್ಳಿ, ಟೊಮೆಟೊ, ಒಣಮೆಣಸೆಲ್ಲ ಮಸಾಲೆ ರೆಡಿ ಮಾಡಿಟ್ಕೊಂಡಿದ್ವಲ್ಲ, ಅದನ್ನು ಒಂದು ಮಿಕ್ಸಿ ಜಾರಿಗೆ ಹಾಕ್ಕೊಂಡು ನೀರನ್ನು ಸೇರಿಸ್ಬೇಡಿ, ಟೊಮೆಟೊಲ್ಲಿರುವ ನೀರೇ ಸಾಕಾಗುತ್ತೆ. ಹಾಗೇನಾದರೂ ಸ್ವಲ್ಪ ಗಟ್ಟಿ ಅನಿಸಿದರೆ ಮಾತ್ರ ಒಂದು ಅರ್ಧ ಕಪ್ ನೀರು ಹಾಕಿದರೆ ಸಾಕಾಗುತ್ತೆ. ನಾನು ಈಗ ಅರಿಶಿನ ಹಾಕ್ತಾಯಿದ್ದೀನಿ, ಒಂದು ಸ್ಪೂನಷ್ಟು ಅರಿಶಿನ ಇದಕ್ಕೆ ಸೇರಿಸ್ಕೊಳ್ತಾ ಇದ್ದೀನಿ. ಇದನ್ನು ನೀರು ಹಾಕದೆ ಹಾಗೆ ಚೆನ್ನಾಗಿ ನುಣ್ಣಗೆ ಪೇಸ್ಟ್ ಮಾಡ್ಕೊಳ್ಳೋಣ. ನೋಡಿ, ಈಗ ಪೇಸ್ಟು ರೆಡಿಯಾಗಿದೆ. ಈ ರೀತಿ ತುಂಬಾ ನುಣ್ಣಗೆ ಪೇಸ್ಟ್ ಆಗಬೇಕು. ತುಂಬ ನುಣ್ಣಗೆ ಪೇಸ್ಟ್ ಆದರೆ ಗ್ರೇವಿ ಕೂಡ ತುಂಬಾ ಚೆನ್ನಾಗಿರುತ್ತೆ ನೋಡಲಿಕ್ಕೆ. ಈಗ ಗ್ರೇವಿ ಮಸಾಲೆ ರೆಡಿಯಾಗಿದೆ. ಹಾಗೆ ಬಾಳೆಕಾಯಿ ಬೆಂದಿದೆ ನೋಡೋಣ. ಬಾಳೆಕಾಯಿ ಕೂಡ ಬೇಯ್ತಾ ಬಂದಿದೆ. ಬಾಳೆಕಾಯಿ ಹೇಗೆ ಬೆಂದಿದೆ ಅಂತ ತಿಳಿಯೋದಾದರೆ ನೀವು ಒಂದು ಹಿಡಿಕೆ ತೊಗೊಂಡಿರ್ತೀರಿ, ಸೌಟ್ ಅಥವಾ ಏನಾದರೂ ಹಿಡಿಕೆ ತೊಗೊಂಡಿರ್ತೀರಿ. ಬಾಳೆಕಾಯಿ ಮಧ್ಯಕ್ಕೆ ಪ್ರೆಸ್ ಮಾಡಿದರೆ ಬಾಳೆಕಾಯಿ 2 ಪೀಸ್ ಆದರೆ ಬಾಳೆಕಾಯಿ ಬೆಂದಿದೆ ಅಂತ ಅಂದ್ಕೋಬೇಕು. ಈಗ ಬಾಳೆಕಾಯಿ ಬೆಂದಿದೆ, 2 ಪೀಸ್ ಆಗಿದೆ ನೋಡಿ. ಈ ರೀತಿ ನೀವು ಬೆಂದಿದೆ ಅಂತ ಇದನ್ನು ನೋಡ್ಕೊಳ್ಳೋದು. ನಂತರ ಈಗ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೊಳ್ಳೋಣ ಇದಕ್ಕೆ. ಬಾಳೆಕಾಯಿಗೆ ಉಪ್ಪು ಹಾಕಿದ ನಂತರ ನಾವು ರುಬ್ಬಿಟ್ಟಿರುವಂತಹ ಮಸಾಲೆನೂ ಕೂಡ ಇದಕ್ಕೆ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡ್ರೆ ಆಗುತ್ತೆ. ಉಪ್ಪು ಹಾಕಿದ ಮೇಲೆ ಚೆನ್ನಾಗಿ ಒಂದು ಸತಿ ಮಿಕ್ಸ್ ಮಾಡಿಕೊಂಡು ನಂತರ ಪೇಸ್ಟ್ ಮಾಡಿಟ್ಟಿರೋದನ್ನು ಇದಕ್ಕೆ ಸೇರಿಸ್ಕೊಳ್ಳೋಣ. ಇದು ದೋಸೆಗೆ ಹಾಗೆ ಚಪಾತಿಗೆ, ಬಿಸಿ ಬಿಸಿ ಅಕ್ಕಿ ರೊಟ್ಟಿಗೆ ಅಥವಾ ಜೋಳದ ರೊಟ್ಟಿಗೆ, ಇಲ್ಲ ಮೊಸರನ್ನಕ್ಕೆ, ತಿಳಿಸಾರು ಅನ್ನದ ಜೊತೆಗೆ ಒಳ್ಳೆಯ ಕಾಂಬಿನೇಷನ್ನು. ನೀವು ಆಚೆ ಹೋಗಿ ಏನೋ ತಿನ್ನಲಿಕ್ಕಿಂತ ಮನೇಲಿ ಈ ರೀತಿ ಹೆಲ್ದಿಯಾಗಿ, ಅಂದರೆ ಪ್ರತಿಯೊಂದು ತರಕಾರಿಯಲ್ಲೂ ಒಳ್ಳೆ ರುಚಿ ರುಚಿಯಾಗ ಆಗಿರುವಂತಹ ರೆಸಿಪಿಗಳನ್ನು ನೀವು ಮನೆಯಲ್ಲೇ ಮಾಡ್ಕೊಂಡು ತಿನ್ಬೋದು. ಆಚೆ ಕಡೆ ಹೋಗಿ ತಿನ್ನಲಿಕ್ಕಿಂತ ಮನೆಯಲ್ಲೇ ಮಾಡಿಕೊಂಡ್ರೆ ಸ್ವಲ್ಪ ಪೇಷನ್ಸ್ ಬೇಕು ಅಷ್ಟೇ ನಿಮಗೆ ಮಾಡಲಿಕ್ಕೆ. ರುಚಿಯಾದ ಅಡುಗೆನ ನೀವು ಹಾಗೆ ಶುಚಿಯಾಗಿರುವಂಥ ಅಡುಗೆನ ಮನೆಯಲ್ಲೇ ರೆಡಿ ಮಾಡಿಕೊಂಡು ತಿನ್ಬೋದು. ಹಾಗೆ ಮಿಕ್ಸಿ ಜಾರ್ನಲ್ಲಿ ಸ್ವಲ್ಪ ಮಸಾಲೆ ಏನಾದರೂ ಉಳಿದಿದ್ದಿದ್ರೆ ಅದಕ್ಕೆ ಸ್ವಲ್ಪ ನೀರನ್ನು ಮಿಕ್ಸ್ ಮಾಡಿಕೊಂಡು ಆ ನೀರನ್ನು ಇದಕ್ಕೆ ಸೇರಿಸಿದರೆ ಸಾಕಾಗುತ್ತೆ. ನೀರನ್ನು ಹಾಕಿದ ಮೇಲೆ ಒಂದು ಮುಚ್ಚಳನ್ನು ಮುಚ್ಚಿ ಒಂದು 2 ನಿಮಿಷಗಳ ಕಾಲ ಇದನ್ನು ಚೆನ್ನಾಗಿ ಕುದಿಸ್ಕೊಂಡ್ರೆ ಒಂದು ರುಚಿಯಾಗಿರುವಂಥ ಬಾಳೆಕಾಯಿ ಗ್ರೇವಿ ರೆಡಿಯಾಗಿದೆ.
ನೋಡಿ, ಈಗ ಆಲ್ಮೋಸ್ಟು ಕುದಿ ಬಂದಿದೆ, ಮಸಾಲೆ ರೆಡಿಯಾಗಿದೆ. ಈಗ ಬಾಳೆಕಾಯಿಯ ಗ್ರೇವಿ ರೆಡಿಯಾಗಿದೆ. ನಾನು ಈ ಹಿಂದೆ ಬಾಳೆಕಾಯಿಯಿಂದ ಚಟ್ನಿ ಮಾಡೋ ರೆಸಿಪಿನ ಕೂಡ ಹಾಕಿದ್ದೀನಿ. ಹಾಗೆ ಮುಂದೆ ಬಾಳೆಕಾಯಿಯ ಒಳ್ಳೊಳ್ಳೆ ರೆಸಿಪಿಗಳನ್ನು ಕೂಡ ನಾನು ಹಾಕ್ತೀನಿ. ಅದೆಲ್ಲವನ್ನು ನೋಡಿ ನನ್ನ ಚಾನಲ್ಗೆ ಪ್ರೋತ್ಸಾಹ ನೀಡಿ ನೀವೆಲ್ಲರೂ ಕೂಡ. ಹಾಗೆ ಈಗ ನೋಡಿ ರೆಡಿಯಾಗಿದೆ. ಈಗ ಬಾಳೆಕಾಯಿ ಗ್ರೇವಿ ರೆಡಿಯಾಗಿದೆ. ನೀರೆಲ್ಲ ಇಂಗಿ ಸ್ವಲ್ಪ ಗಟ್ಟಿಯಾಗಿದೆ ಇದು. ಈಗ ಇದಕ್ಕೆ ಬೇಕಿದ್ದರೆ ನೀವು ಫ್ರೆಶ್ ಕ್ರೀಮನ್ನಾದರೂ ಸೇರಿಸ್ಬೋದು. ನಾನು ಇದಕ್ಕೆ ಒಂದು ಅರ್ಧ ಕಪ್ನಷ್ಟು ಗಟ್ಟಿ ಮೊಸರನ್ನು ಇದಕ್ಕೆ ಹಾಕೊಳ್ತಾ ಇದ್ದೀನಿ. ನಂತರ ಇದಕ್ಕೆ ಹೆಚ್ಚಿರುವಂಥ ಕೊತ್ತಂಬರಿ ಸೊಪ್ಪನ್ನು ನಾವು ಸೇರಿಸ್ಕೊಂಡ್ರೆ ಸಾಕಾಗುತ್ತೆ. ಮೊಸರಿನ ಬದಲಿಗೆ ನೀವು ಫ್ರೆಶ್ ಕ್ರೀಮ್ ಬೇಕಾದರೂ ಹಾಕ್ಬೋದು. ಫ್ರೆಶ್ ಕ್ರೀಮ್ ಇಲ್ಲದೇ ಇದ್ದರೆ ಮೊಸರನ್ನು ಹಾಕ್ಕೊಳ್ಬೋದು. ಈಗ ಸಣ್ಣಗೆ ಹೆಚ್ಚಿರುವಂತಹ ಕೊತ್ತಂಬರಿ ಸೊಪ್ಪನ್ನು ಇದಕ್ಕೆ ಸೇರಿಸ್ಕೊಳ್ತಾ ಇದ್ದೀನಿ. ಈಗ ರುಚಿಯಾಗಿರುವಂತಹ ಬಾಳೆಕಾಯಿಯ ಗ್ರೇವಿ ರೆಡಿಯಾಗಿದೆ. ಒಂದು ಸತಿ ಈ ರೆಸಿಪಿನ ನೀವು ಕೂಡ ಟ್ರೈ ಮಾಡಿ ನೋಡಿ. ಬಾಳೆಕಾಯಿ ಸಿಕ್ಕಿರುವಂಥ ಸೀಸನ್ನಲ್ಲಿ, ಬಾಳೆಕಾಯಿ ಆಲ್ಮೋಸ್ಟ್ ಎಲ್ಲ ಸೀಸನಲ್ಲೂ ಸಿಗುತ್ತೆ. ಸಿಕ್ಕಾಗ ಈ ರೀತಿ ಒಂದು ರುಚಿಯಾಗಿರುವಂಥ ಗ್ರೇವಿನ ರೆಡಿ ಮಾಡ್ಕೊಳ್ಳಿ. ಇದನ್ನು ಒಂದು ಸರ್ವಿಂಗ್ ಬೌಲಿಗೆ ಹಾಕಿ ಚಪಾತಿ ಅಥವಾ ದೋಸೆ ಅಥವಾ ರೊಟ್ಟಿ ಯಾವುದನ್ನು ನೀವು ಮಾಡಿರ್ತೀರೋ ಅದಕ್ಕೆ ಒಂದು ಸೈಡ್ ಡಿಶ್ ಆಗಿ ತುಂಬಾ ಒಳ್ಳೆ ಕಾಂಬಿನೇಷನ್ ಆಗಿ ಇರುತ್ತೆ ಈ ಬಾಳೆಕಾಯಿ ಗ್ರೇವಿ. ನಿಮಗೆಲ್ಲರಿಗೂ ಕೂಡ ಈ ವಿಡಿಯೋ ಖಂಡಿತ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆದರೆ ಖಂಡಿತವಾಗಿ ಒಂದು ಲೈಕ್ ಮಾಡಿ, ಹಾಗೆ ಕಮೆಂಟ್ ಮಾಡಿ. ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಮೂಲಕ ತಿಳಿಸಿ.
ಹಾಗೆಯೇ ಈ ಹಿಂದೆ ನಾನು ಬಾಳೆಕಾಯಿಯಿಂದ ಚಟ್ನಿ ಕೂಡ ಮಾಡೋದ ವಿಡಿಯೋನ ಹಾಕಿದ್ದೀನಿ.
ಮತ್ತೊಂದು ಬಾಳೆಕಾಯಿ ರೆಸಿಪಿಯೊಂದಿಗೆ ಮತ್ತೆ ನಿಮ್ಮ ಮುಂದೆ ಬರ್ತೀನಿ, ಅಥವಾ ಇನ್ಯಾವುದಾದ್ರೂ ಒಂದು ಒಳ್ಳೆಯ ರೆಸಿಪಿ ಮುಂದೆ ನಿಮ್ಮ ಮುಂದೆ ಬರ್ತೀನಿ.
ಅದನ್ನು ಕೂಡ ನೀವೆಲ್ಲ ನೋಡಿರ್ತೀರಿ ಅಂತ ಅಂದ್ಕೊಂಡಿದ್ದೀನಿ. ಮತ್ತೊಂದು ವಿಡಿಯೋದೊಂದಿಗೆ ನಿಮ್ಮ ಮುಂದೆ ಭೇಟಿ ಆಗ್ತೀನಿ. Thank you so much.
Thank you so much.